ಕ್ಯಾಂಪ್ ಅಂತ ನಾವು ಮಾಡ್ತಾ ಇದ್ದೀವಿ. ಅದು ಇಂಟರ್ನ್ಯಾಷನಲ್ ಏಜೆನ್ಸಿ ಫಾರ್ ರೀಹಾಬಿಲಿಟೇಷನ್ ಇಂಡಿಯಾ. ಈ ಸಂಸ್ಥೆಗೆ ಮೊನ್ನೆ ಫೆಬ್ರವರಿ 19ನೇ ತಾರೀಕು 38 ವರ್ಷ ತುಂಬ್ತಾ ಇದೆ. 39 ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ ನಾವು. ಈ ಒಂದು ನಿಟ್ಟಿನಲ್ಲಿ ನಾವು ಈ ಆರೋಗ್ಯ ಶಿಬಿರನ ಸುಮಾರು ವರ್ಷಗಳಿಂದ ನಮ್ಮ ಶ್ಯಾಮ್ ಸುಂದರ್ ಸರ್ ಸಹಭಾಗಿತ್ವದಲ್ಲಿ, ಅವರೇ ನಮಗೆ ಮೇಯ್ನ್ ಗಾಡ್ ಫಾದರ್ ಇವರು. ನಮಗೆ ಕ್ಯಾಂಪ್ ಆರ್ಗನೈಸ್ ಮಾಡಿಕೊಡ್ಲಿಕ್ಕೆ, ಪ್ರತಿಯೊಂದು ವಿಚಾರದಲ್ಲೂ ಮಾಡಿಕೊಡ್ಲಿಕ್ಕೆ ಅವರೇ ನಮಗೆ ಬೆನ್ನೆಲುಬಾಗಿ ನಿಂತು ಪ್ರತಿಯೊಂದರಲ್ಲೂ ಮಾಡ್ತಾಯಿದ್ರು. ಈ ಒಂದು ವಿಚಾರದಲ್ಲಿ ನನ್ನ ಕೊಲೀಗು ಆನಂದ್ ಅಂತ ಅಂದ್ಬಿಟ್ಟು ಅವರು ಕಳೆದ ಒಂದು 4-5 ತಿಂಗಳ ಹಿಂದೆ ಅವರು ದೈವಾಧೀನರಾಗಿರ್ತಾರೆ. ಅವರು ನಮ್ಮ ಸಂಸ್ಥೆ ಈ ಒಂದು ಇಂಟರ್ನ್ಯಾಷನಲ್ ಏಜೆನ್ಸಿ ಫಾರ್ ರೀಹಾಬಿಲಿಟೇಷನ್ ಇಂಡಿಯಾ founder staff ಅವರು ನಿಧನ ಆಗಿದ್ದರು. ಅವರ ಬರ್ಡೇನೂ 20ನೇ ತಾರೀಕಿತ್ತು. ನಮ್ಮದು 19ನೇ ತಾರೀಕು 38 ವರ್ಷಗಳ ಕಾಲ ತುಂಬ್ತಾ ಇದೆ. 38 ವರ್ಷ ತುಂಬಿ 39ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ಈ ಒಂದು ಆರೋಗ್ಯ ಶಿಬಿರವನ್ನು ನಾವು ಏರ್ಪಡಿಸ್ಬೇಕು, ಮಾಡಬೇಕು ಅನ್ನೋ ವಿಚಾರದಲ್ಲಿ ನಾವು ಇನ್ಸ್ಟೆಂಟ್ ವೆಂಚರ್ ಗ್ರೂಪ್ ಸುರೇಂದ್ರ ಅವರು ಮತ್ತು ಗಣೇಶ್ ಅವ್ರನ್ನ ಅಪ್ರೋಚ್ ಮಾಡಿದಾಗ, ಇದಕ್ಕೆ ಬೆಂಬಲವಾಗಿ ನಿಂತ್ಕೊ, ಇದೇನ ಆಗತ್ತೆ ನಾವು ಮಾಡ್ತೀವಿ, ನೀವು ಕಂಟಿನ್ಯೂ ಮಾಡಿ ಅಂತಾರೆ. ಯಾಕಂತಂದರೆ ಸಂಸ್ಥೆ ಇವಾಗ ಆರ್ಥಿಕವಾಗಿ ಸ್ವಲ್ಪ ದುರ್ಬಲ ಆಗಿದೆ. ದುರ್ಬಲ ಆಗಿ ಪ್ರೋಗ್ರಾಮ್ಗಳು ನಡೆಸೋಕ್ಕೆ ತುಂಬ ಕಷ್ಟಪಡ್ತಾ ಇದ್ದೀವಿ. ಅಂಥ ವಿಚಾರದಲ್ಲಿ ನಮ್ಮ ನಿರ್ಮಲಾ ಮೇಡಮ್ ಅಂತ ಒಬ್ಬರಿದ್ರು. ಅವರ ಮುಖಾಂತರ ನನಗೆ ಸುರೇಂದ್ರ ಅವರು ಪರಿಚಯ ಆಗಿ, ಸುರೇಂದ್ರ ಗಣೇಶ್ ಅವರು ಪರಿಚಯ ಆಗಿ ನನಗೆ ಇವತ್ತು ಈ ಒಂದು ಆರೋಗ್ಯ ಶಿಬಿರನ ಏರ್ಪಡಿಸಲಿಕ್ಕೆ ಅವರು ಸಹಾಯ ಮಾಡಿದ್ದಾರೆ. ಅವ್ರಿಗೆ ಈ ಒಂದು ಆರೋಗ್ಯ ಶಿಬಿರದ ಉದ್ಘಾಟನೆ ಮಾಡೋದಕ್ಕೆ ಮುಂಚೆ ನಾನು ಈ ಇನ್ಸ್ಟೆಂಟ್ ವೆಂಚರ್ಸ್ ಗ್ರೂಪ್ ರತ್ನ ಇನ್ಸ್ಟೆಂಟ್ ವೆಂಚರ್ ಗ್ರೂಪ್ ಶ್ರೀಯುತ ಗಣೇಶ್ ಅವರನ್ನ ನಾವು ತುಂಬ ಹೃದಯದಿಂದ ಈ ಒಂದು ಕ್ಯಾಂಪ್ಗೆ, ಆರೋಗ್ಯ ಶಿಬಿರಕ್ಕೆ welcome ಮಾಡ್ತಾ ಇದ್ದೀನಿ, ಸ್ವಾಗತ ಮಾಡ್ತಾ ಇದ್ದೀನಿ. ಹಾಗೆ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಈ ದೀಪ ಬೆಳಗಿಸೋದ್ರ ಮುಖಾಂತರ ನಮಗೆ ಈ ಕ್ಯಾಂಪನ್ನ ಉದ್ಘಾಟನೆ ಮಾಡಿಕೊಡ್ಬೇಕು ಅಂತ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಸಂಸ್ಥೆಯ ಟ್ರೆಜರರ್ ಆದಂಥ ವಜ್ರಪ್ಪನವರು ವೇದಿಕೆ ಮೇಲಿದ್ದಾರೆ, ಉಮೇಶ್ ಅವರು ವೇದಿಕೆ ಮೇಲಿದ್ದಾರೆ, ಶ್ಯಾಮ್ ಸುಂದರ್ ಅವರು ವೇದಿಕೆ ಮೇಲಿದ್ದಾರೆ, ನಮ್ಮ ವಿಠಲ ಐ ಹಾಸ್ಪಿಟಲ್ ಗ್ರೂಪ್ನ ಡಾಕ್ಟರ್ ರಚನಾ ಅವರು ಸಹ ಈ ವೇದಿಕೆಯಲ್ಲಿದ್ದಾರೆ. ಮತ್ತೆ ಈ ಮಹಿಳಾ ಜಾಗೃತ ವೇದಿಕೆ ಅಂತ ಅಂದ್ಬಿಟ್ಟು ನಾವು ರೀಸೆಂಟಾಗಿ ನನಗೆ ತುಂಬ ಇದರಲ್ಲಿ ಪರಿಚಯ ಆಗಿ ನಮಗೆ ತುಂಬ ಬೆನ್ನೆಲುಬಾಗಿ ನಿಂತ್ಕೊಂಡಿರುತ್ತೆ. 8:30 9 ಗಂಟೆಗೆಲ್ಲ ಬಂದು ನನಗೆ ಸಹಾಯ ಮಾಡ್ತಕ್ಕಂಥ ಸಹೋದರಿ ಸುಧಾ ತ್ಯಾಗರಾಜ್ ಅವರು ಸಹ ಈ ವೇದಿಕೆಯಲ್ಲಿ ಇದ್ದಾರೆ. ಮತ್ತು ಇನ್ಸ್ಟೆಂಟ್ ವೆಂಚರ್ ಗ್ರೂಪ್ನೆಲ್ಲ ಸುರೇಂದ್ರ ಮತ್ತು ಅವರ ಟೀಮ್ ಈ ಒಂದು ಕಾರ್ಯಕ್ಕೆ ನಮಗೆ ಬೆನ್ನೆಲುಬಾಗಿ ನಿಂತ್ಕೊಂಡಿದ್ದಾರೆ. ಹಾಗೆ ಈ ಒಂದು ಆರೋಗ್ಯ ಶಿಬಿರಕ್ಕೆ ನ್ಯೂಸ್ ಚಾನೆಲ್ನವರು Bhaskar, Rotary Club Bhaskar sir ಅವರು ಇದ್ದಾರೆ. ಅವರು ಸಹ ಎಲ್ಲ ಕಾರ್ಯಗಳಿಗೂ ನಮಗೆ ಬಂದು ಬೆನ್ನೆಲುಬಾಗಿ ನಿಂತ್ಕೊಂಡು ನಮ್ಮ ಕಾರ್ಯ ನೆರವೇರಿಸ್ಕೊಡ್ಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಹಾಗೆ ಇವತ್ತಿನ ಕಾರ್ಯಕ್ಕೆ ನಮಗೆ ನ್ಯೂಸ್ ಚಾನೆಲ್ ಅವರ ಸಹ ವೇದಿಕೆಗೆ ಆಗಮಿಸಿದ್ದಾರೆ. ಅವರು ಈ ಒಂದು ಕಾರ್ಯಕ್ರಮನ ಬಿತ್ತರಿಸಲಿಕ್ಕೆ ಬಂದಿದ್ದಾರೆ. ಅವ್ರಿಗೂ ಸಹ ನಾನು ಸ್ವಾಗತ ಕೋರ್ತಾ ಇದ್ದೀನಿ. ಹಾಗೆಯೇ ನಮ್ಮ ಟೀಮು, ನಮ್ಮ IR India team, ನಮ್ಮ ಶ್ರೀಮತಿ ರತ್ನ ಮತ್ತು ಅವ್ರ ಮಕ್ಕಳು ಮತ್ತು ಸದಾಶಿವ, ಇವರೆಲ್ಲ ನಮಗೆ ವಾಲಂಟಿಯರ್ಸ್ ಆಗಿ ಇವತ್ತಿನ ದಿವಸ ನಾವು ಈ ಒಂದು ಶಿಬಿರನ ಏರ್ಪಡಿಸ್ಲಿಕ್ಕೆ, ಮತ್ತೆ ನಮ್ಮ ಪವನ ಇಲ್ಲೋ ಇಲ್ಲಿದ್ಯಾ ಪವನ, ಇಲ್ಲಿದ್ಯಾ ಪವನ, ಮೇಯ್ನ್ ಪಬ್ಲಿಸಿಟಿ ಮಾಡೋದ್ರಲ್ಲಿ ಪೂರ್ತಿ ಎಂಟೈರ್ ಇದರಲ್ಲಿ ಆಟೋ ಪ್ರಚಾರ ಮಾಡಿ ಹೋಗಿ ನಿಂತ್ಕೊಂಡು ಪಾಂಪ್ಲೆಟ್ಸ್ಗಳು ಕೊಟ್ಕೊಂಡು ಬಂದ ಅವನು. ಆ್ಯಕ್ಚುಲಿ ಅವನು ನಾವು ಎಲ್ಲರೂ ಅದು ಹೇಳ್ಬೇಕಂತಂದ್ರೆ ಮೆಂಟಲಿ ಸ್ವಲ್ಪ ಪ್ರಾಬ್ಲಮ್ ಇರ್ತಕ್ಕಂಥ ಹುಡುಗ ಅವನು. ಆದ್ರೂ ಅವನಿಗೆ ನಾವು ಬುದ್ಧಿ ಇರ್ತಕ್ಕಂಥ ಜನಗಳಿಗಿಂತ ಮೀರಿಸ್ತಾನೆ ಅವನು, ಅಷ್ಟೊಂದು ಬುದ್ಧಿ ಇದೆ ಅವನಿಗೆ. ಕೆಲವು ಸಮಯ ಅವನಿಗೆ ಏನು ತಲೆ ಓಡೋದಿಲ್ಲ. ಆ ಒಂದು ವಿಚಾರದಲ್ಲಿ ಪಬ್ಲಿಸಿಟಿ ವೈಸಲ್ಲಿ ಪೂರ್ತಿ ಜವಾಬ್ದಾರಿ ಅವನು ತಗೊಂಡು ಆಟೋ ಪ್ರಚಾರ ಎಂಟೈರು ನಮ್ಮ ಚಂದ್ರ ಲೇಔಟಲ್ಲಿ 2 ದಿವಸಗಳ ಕಾಲ ಆಟೋ ಪ್ರಚಾರ ಮಾಡಿ ಇವತ್ತು ಈ ಜನ ಬರಲಿಕ್ಕೆ ಸಹಾಯ ಮಾಡಿದ್ದಾನೆ. ಹಾಗಾಗಿ ಈ ಒಂದು ಸಂಸ್ಥೆ ನಾವೇನು ಕಳೆದ 38 ವರ್ಷಗಳಿಂದ ನಾವು ಸಂಸ್ಥೆನ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಹಾಗಾಗಿ ಈ ಎಲ್ಲ ಕಾರ್ಯಗಳಿಗೂ ನಮ್ಮ ಶ್ಯಾಮ್ ಸುಂದರ್ ಸರ್ ಅವರು, ಭಾಸ್ಕರ್ ಸರ್ ಅವರು, ಈಗ ಇನ್ಸ್ಟೆಂಟ್ ವೆಂಚರ್ಸ್ ಗ್ರೂಪ್ ಅವರು ನಮಗೆ ಸಹಭಾಗಿದ್ದು ನಮ್ಮ ಬೆನ್ನೆಲುಬಾಗಿ ನಿಂತ್ಕೊಂಡು ನಮ್ಮ ಕಾರ್ಯಗಳನ್ನು ಯಶಸ್ವಿಯಾಗಿ ಮುಂದುವರ್ಸ್ಕೊಂಡು ಹೋಗ್ಲಿಕ್ಕೆ ನಮ್ಮ ಪ್ರೋಗ್ರಾಮು, ಯಾಕಂತಂದ್ರೆ ನಮ್ಮ ದೊಡ್ಡ ಸಹ 38 ವರ್ಷಗಳ ಕಾಲ ನಾವು ಮಾಡಿದ್ದೀವಿ ಅಂತಂದರೆ ತುಂಬ ತುಂಬ ಚೆನ್ನಾಗಿ ಮಾಡ್ಕೊಂಬಂದ್ವಿ. ಬಟ್ ಈಗ ನಮಗೆ ಆರ್ಥಿಕವಾಗಿ ತುಂಬ ದುರ್ಬಲರಾಗಿರೋದ್ರಿಂದ ಮತ್ತು ಹೊರಗಡೆ ಎಲ್ಲೂ ಫಂಡ್ಸ್ ನಮಗೆ ಸಿಗದೇ ಇರೋದ್ರಿಂದ ನಾವು ಪ್ರೋಗ್ರಾಮ್ಗಳನ್ನ ಜಾಸ್ತಿ ಮಾಡಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ದಯವಿಟ್ಟು ನಮಗೆ ಈ ಶ್ಯಾಮ್ ಸುಂದರ್ ಸರ್ ಅವರು, ಆಮೇಲೆ ಭಾಸ್ಕರ್ ಅವರು, ಮತ್ತು ಇನ್ಸ್ಟೆಂಟ್ ವೆಂಚರ್ಸ್ ಗ್ರೂಪ್ ಇವರೆಲ್ಲ ನಮಗೆ ಸಹಾಯಕರಾಗಿ ನಿಂತ್ಕೋಬೇಕು ಅಂತ ಅವ್ರನ್ನ ಕಳಕಳಿಯಿಂದ ಮನವಿ ಮಾಡಿಕೊಂಡು ಈ ಕ್ಯಾಂಪ್ನ ಯಶಸ್ವಿಯಾಗಿ ನಡೆಸ್ಕೊಡ್ಲಿಕ್ಕೆ ದೀಪ ಯಾವುದೇ ಕೆಲಸ ಮಾಡ್ಬೇಕಂತಂದ್ರೂ ನಾವು ದೀಪ ಬೆಳಗಿಸೋದ್ರ ಮುಖಾಂತರ ಮಾಡ್ತೀವಿ. ಹಾಗಾಗಿ ಗಣೇಶ್ ಸರ್ ಅವರು, ನಮ್ಮ ಶ್ಯಾಮ್ ಸುಂದರ್ ಸರ್ ಅವರು ಎಲ್ಲರೂ ಬಂದು ಈ ದೀಪ ಬೆಳಗಿಸೋದ್ರ ಮುಖಾಂತರ ಕಾರ್ಯಕ್ರಮ ಈ ಒಂದು ಆರೋಗ್ಯ ಶಿಬಿರನ ಉದ್ಘಾಟನೆ ಮಾಡಿಕೊಡ್ಬೇಕು ಅಂತ ಅವ್ರನ್ನ.
ಸರ್ ಈ ಕಡೆ ನೋಡಿ ಸರ್, ಹಾಗೆ ಒಂದು ಸೆಕೆಂಡ್.
ಬನ್ನಿ ಸರ್. ರತ್ನ, ಬರ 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 ಬರ.
ಸರ್, ಹಂಗೆ ಸ್ವಾಗತ ಕೋರಿ ಬೊಕ್ಕೆಗಳು ಕೊಟ್ಬಿಡಿ ಸರ್. ಹಂಗೆ ಸ್ವಾಗತ ಕೋರಿ ಎಲ್ಲರಿಗೂ ಬೊಕ್ಕೆ ಕೊಟ್ಬಿಡಿ. ಹಂಗೆ ಹೊರಟ್ಬಿಡ್ತಾರೆ ಸರ್. ಹಂಗೆ ಸ್ವಾಗತ ಕೋರ್ಬಿಟ್ಟು.
ಸರ್, ಈ ಕಡೆ ನೋಡಿ ಸರ್, ಒಂದು ನಿಮಿಷ. ಹಾಂ ಸರ್, ಈ ಕಡೆ. ಹಾಂ, ಒಂದೇ ಒಂದು ಸೆಕೆಂಡ್. ಹಾಂ ಸರ್, ಒಂದು.
ಈ ಕಡೆ ಬಾ. ಅದು ರೋಡೆಲ್ಲ ಮಾಡಿ
ಅಪ್ಪ ಅಂತ ಹೇಳಿ ನಾನು ಈ ಇಂಟರ್ನ್ಯಾಷನಲ್ ಏಜೆನ್ಸಿ ಫಾರ್ ರೀಹಾಬಿಲಿಟೇಷನ್ ಇಂಡಿಯಾದಲ್ಲಿ ಕಳೆದ ಈ ಫೌಂಡರ್ ಸ್ಟಾಫ್ ನಾನು. ಕಳೆದ 38 ವರ್ಷಗಳಿಂದ, ಮೊನ್ನೆ 19ನೇ ತಾರೀಕು ಸಂಸ್ಥೆಗೆ 38 ವರ್ಷಗಳು ತುಂಬ್ತಾ ಇದೆ. ಈ ಒಂದು 38 ವರ್ಷಗಳನ್ನು 38 ವರ್ಷವನ್ನ ಅರ್ಥಗರ್ಭಿತವಾಗಿ ಆಚರಣೆ ಮಾಡಬೇಕು ಅಂತ ಅಂದ್ಬಿಟ್ಟು ಈ ಆರೋಗ್ಯ ಶಿಬಿರವನ್ನು ಮಾಡಿದ್ವಿ. ಹಾಗೆ ನನ್ನ ಕೊಲೀಗ್ ಒಬ್ರು ಇತ್ತೀಚೆಗೆ ಒಂದು 5 ತಿಂಗಳಾಯ್ತು ಅವರು ತೀರ್ಕೊಂಡು, ಆನಂದ್ ಅಂತ ಅಂದ್ಬಿಟ್ಟು. ಅವರು ಸ್ಮರಣಾರ್ಥವಾಗಿ ಅವ್ರದ್ದು ಬರ್ತ್ಡೇ 20ನೇ ತಾರೀಕು ಇತ್ತು. 19ನೇ ತಾರೀಕು ನಮ್ಮದು ಸಂಸ್ಥೆದು ಹುಟ್ಟಿದ ಹಬ್ಬ. ಹಾಗಾಗಿ ಎರಡೂ ಸೇರಿ ನಾವು ಆರೋಗ್ಯ ಶಿಬಿರವನ್ನ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಇನ್ಸ್ಟೆಂಟ್ ವೆಂಚರ್ಸ್ ಗ್ರೂಪ್ ಅವ್ರನ್ನ ಗಣೇಶ್ ಅವರು ಮತ್ತು ಸುರೇಂದ್ರ ಅವರು ನಮಗೆ ನಿರ್ಮಲಾ ಮೇಡಮ್ ಮುಖಾಂತರ ಪರಿಚಯ ಆಗಿ ಈ ಒಂದು ಕಾರ್ಯಕ್ರಮ ಈ ಒಂದು ಮಟ್ಟಕ್ಕೆ ನಡೀಲಿಕ್ಕೆ ಅವರ ಸಹಕಾರ ತುಂಬಾ ನಮಗೆ ತುಂಬಾ ತುಂಬಾ ಇದೆ. ಅವರ ಹಿಂದೆ ನಮ್ಮ ಬೆನ್ನಿಂದೆ ನಿಂತಿದ್ದಾರೆ. ಹಾಗಾಗಿ ಈ ಆರೋಗ್ಯ ಶಿಬಿರವನ್ನ ನಾವು
ಸರ್, ಇವತ್ತು ಎಲ್ ಕ್ಯಾಂಪ್ ಏನೇನು ಇದು ಮಾಡ್ಕೊಂಡು
ಹೆಲ್ತ್ ಕ್ಯಾಂಪಲ್ಲಿ ಮುಖ್ಯವಾಗಿ ಕಣ್ಣು ಪರೀಕ್ಷೆ ಮಾಡ್ತಕ್ಕಂಥದ್ದು, ಕಣ್ಣನ್ನ ಸರ್ಜರಿ ಮಾಡ್ತಕ್ಕಂಥ, ಪೊರೆ ಇರ್ತಕ್ಕಂಥವ್ರಿಗೆ ಕಣ್ಣು ಸರ್ಜರಿ ಮಾಡ್ತಕ್ಕಂಥದ್ದು, ಥೈರಾಯ್ಡ್ ಚೆಕಪ್ ಇದೆ, BP sugar check ಮಾಡ್ತಾ ಇದ್ದಾರೆ. ಇಷ್ಟು ನಾವು ಇವತ್ತು ಕ್ಯಾಂಪಲ್ಲಿ ನಾವು
ಸರ್? ಎಷ್ಟು ಜನಕ್ಕೆ ಇದು ಮಾಡ್ತಾ ಇದ್ದೀರಾ ಸರ್? ಇವತ್ತು ಎಷ್ಟು ಜನ ಆಗಮಿಸಿದ್ದಾರೆ ಸರ್ ಇವಾಗ?
ಇವತ್ತು ನಾವು ಒಂದು 300ರಿಂದ 350 ಜನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಬಟ್ ನೋಡ್ತಾ ಇದ್ರೆ ಕಡಿಮೆ ಆಗ್ತಾ ಇದೆ ಅನಿಸ್ತಿದೆ. But still we are expecting more than 300.
Sir, ಈ ಕಾರ್ಯಕ್ರಮಕ್ಕೆ ಏನ
Area ನಮ್ಮ ಪ್ರೋಟೋಕಾಲ್ ಪ್ರಕಾರ ನಮ್ಮ MLA ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ. ಅವರು ಬರ್ತೀನಿ ಅಂತ ಹೇಳಿದ್ದಾರೆ. ಯಾಕಂದ್ರೆ ಅವರು ತುಂಬಾ ಕೆಲಸದ ಒತ್ತಡಗಳ ಮಧ್ಯೆ ಅವರು ಬರ್ಲಿಕ್ಕೆ ಸ್ವಲ್ಪ ಲೇಟ್ ಆಗ್ತದೆ. ಖಂಡಿತ ಬರ್ತಾರೆ ಅವರು. ಈ ಒಂದು ಕಾರ್ಯ ಇದು ಶಿಬಿರಕ್ಕೆ ನಾನು ಭೇಟಿ ಕೊಡ್ತೀನಿ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ, ಬರ್ತಾರೆ.
ಸರ್, ಇದು
ವರ್ಷಗಳಿಂದನೂ ಈ ಕ್ಯಾಂಪ್ಗಳನ್ನ ನಾವು ಮಾಡ್ಕೊಂಡ್ ಬರ್ತಾ ಇದೀವಿ.
ಎಲ್ಲೆಲ್ಲಿ ಮಾಡ್ಕೊಂಬ?
ಈಗಾಗಲೇ ಒಂದು 11,000 ಜನಕ್ಕೂ ಜಾಸ್ತಿ ಅಧಿಕ ಜನಕ್ಕೆ ನಾವು ಪೊರೆ ಶಸ್ತ್ರಚಿಕಿತ್ಸೆಯನ್ನ ಮಾಡಿಸಿದ್ದೀವಿ. ಈ ವಿಚಾರದಲ್ಲಿ ನನಗೆ 2015ರಲ್ಲಿ ರಾಜ್ಯ ಸರ್ಕಾರ ಇದನ್ನು ಗುರುತಿಸಿ ನನಗೆ ರಾಜ್ಯ ಪ್ರಶಸ್ತಿನೂ ಸಹ ಕೊಟ್ಟಿದೆ.
ಕೃಷ್ಣಪ್ಪ ಸರ್ ಅವರು ಈ ಥರದೊಂದು ಕಾರ್ಯಕ್ರಮ ಮಾಡ್ತಾ ಇದೀವಿ ಅಂತ ಮೊದಲೇ ಇದಕ್ಕೆ ಹಿಂದೆನೇ ಅವರ ಪರಿಚಯ ನನಗೆ ಇತ್ತು. ಸೊ ಅವ್ರ ಸಂಸ್ಥೆ ಬಗ್ಗೆ ಎಲ್ಲ ಹೇಳಿದಾಗ ನಾನು ಒಂದು NGO ಬ್ಯಾಕ್ಗ್ರೌಂಡಲ್ಲೇ ನನ್ನ ಒಂದು ಕರಿಯರ್ನ ಬಿಲ್ಡ್ ಮಾಡಿ ಹಿನ್ನೆಲೆಯಲ್ಲಿ, ಸೊ ಅವ್ರ ಜೊತೆ ನಾನು ಅವರ ಸಹಯೋಗದಲ್ಲಿ ನಾನು ಭಾಗಿಯಾಗಬೇಕು ಅನ್ನೋ ಒಂದು ಆಸಕ್ತಿಯಲ್ಲಿ ಅವ್ರ ಜೊತೆ ತೊಡಗಿಸ್ಕೊಂಡಿದ್ದೀನಿ. ಇನ್ನು ಮುಂದೆನೂ ಇದೇ ಸಹಕಾರದಲ್ಲಿ ಇರಬೇಕು ಅನ್ನೋ ಒಂದು ನಿಲುವಿನಲ್ಲಿ ನಾನಿದ್ದೀನಿ.
ಮೇಡಮ್, ಇವತ್ತು
ನನಗೆ ಕೃಷ್ಣಪ್ಪ ಸರ್ ಬಗ್ಗೆ ಅಭಿಮಾನ, ಗೌರವ, ಮತ್ತೆ ಒಂದು ಎಲೆಮರೆಕಾಯಿ ಥರ ನಿಂತ್ಕೊಂಡು ಸಮಾಜಮುಖಿ ಕೆಲಸಗಳನ್ನು ಮಾಡುವಂಥ ಒಂದು ವ್ಯಕ್ತಿತ್ವ ಅಂತ ಅನ್ನಿಸ್ತು. ಯಾವುದೇ ರೀತಿ ಒಂದು ಪ್ರಚಾರ, ತೋರಿಕೆಯ ಒಂದು ಗುಣ ಸ್ವಭಾವ ಅವರಲ್ಲಿಲ್ಲ. ಮಾಡುವಂಥ ಕೆಲಸವನ್ನ ಜೆನ್ಯೂನ್ ಆಗಿ ಸೊಸೈಟಿಗೆ ಮಾಡುವಂಥ ಒಂದು ಗುಣ ಇರೋರು ಅಂತ ನನ್ಗೆ ಅನ್ಸಿನೇ ನಾನು ಅವ್ರ ಜೊತೆ ಸಾಥ್ ಕೊಡೋದಕ್ಕೆ ಇವತ್ತಿನ ದಿನ ಬಂದಿದ್ದೀನಿ.
ಓಕೆ ಮೇಡಮ್, ತಮ್ಮ ಹೆಸರು ಮೇಡಮ್?
ನಿರ್ಮಲಾ ಅಂತ.
ಹಾಂ ಸರ್.
ನನ್ನ ಹೆಸರು ಗಣೇಶ್ ಅಂತ. ಆ್ಯಕ್ಚುಲಿ ನಾವು ಇನ್ಸ್ಟಂಟ್ ವೆಂಚೂರ್ಸ್ ಗ್ರೂಪ್ ಆಫ್ ಕಂಪ್ನೀಸಿಂದ ಹಾಗೆ ನಮ್ಗೆ ಇಂಟ್ರೊಡ್ಯೂಸ್ ಮಾಡಿದ್ದು, ರಿಹ್ಯಾಬಿಲಿಟೇಷನ್ ಸೆಂಟರ್ ಇಂಟ್ರೊಡ್ಯೂಸ್ ಮಾಡಿದ್ದು ನಿರ್ಮಲ ಮೇಡಮ್.
ಇಲ್ಲಿ ಬಾ ಓಡಿವಾ.
ನಮ್ಮ ಕಂಪ್ನಿನೂ ಸ್ಟಾರ್ಟ್ ಮಾಡಿ ಹತ್ರ ಹತ್ರ ಈಗ 13 ವರ್ಷ ಆಯಿತು. ಸೊ ಈ 13 ವರ್ಷ ಆದಮೇಲೆ ನಾವು ಸೋಷಿಯಲ್ ರೆಸ್ಪಾನ್ಸಿಬಿಲಿಟೀಸ್ ಸ್ವಲ್ಪ ಇನ್ವಾಲ್ವ್ ಆಗಬೇಕಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ನಿರ್ಮಲ ಮೇಡಮ್ ಅವ್ರು ನಮ್ಗೆ ಗೈಡೆನ್ಸ್ ಕೊಟ್ಟು ಕೃಷ್ಣಪ್ಪ ಸರ್ ಇಂಟ್ರೊಡ್ಯೂಸ್ ಮಾಡಿಸೋದು. ಸೊ ಇಂಟ್ರೊಡ್ಯೂಸ್ ಮಾಡಿದ್ಮೇಲೆ ನೋಡಿದ್ವಿ ವಿಷಯಗಳು, ನಾವು ತುಂಬ ಮಾಡ್ಬೇಕಂತ ಅಂದ್ಕೊಂಡಿದ್ದೀವಿ. ಸರಿ, ಅದರಲ್ಲಿ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬೇಕಾದ್ರೆ ಸರ್ ಬಂದ್ಬಿಟ್ಟು ಈ ಥರ ಬರ್ತಾರೆ ಫಂಕ್ಷನ್ಗೆ, ನಾವು ಒಂದು ಶಿಬಿರ ಮಾಡೋಣ ಅಂತಿದ್ದೀವಿ ಅಂತ ಹೇಳಿದ್ರು. ಸರಿ ಸರ್, ಅದನ್ನ ಏನಾಗತ್ತೆ ಹೇಳಿ ನಾವು ಜೊತೆಗೆ ಇರ್ತೀವಿ ಅಂತ ಹೇಳಿ ಸ್ಟಾರ್ಟ್.
ಓಕೆ.
ನನ್ನ ಹೆಸರು ಎಂ ವಜ್ರಪ್ಪ ಅಂತ, ನಾಯನಹಳ್ಳಿಯವರೇ.
ಇಲ್ಲ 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 ಇಲ್ಲ.
ಈ ಸಂಸ್ಥೆ ಪ್ರಾರಂಭ ಆದಿಂದನೂ ಇವರು ಒಡನಾಟ ಇತ್ತು ನನಗೆ. ಆದರೆ ಈಗ ಒಂದು ಕಳೆದ ಒಂದು 2-3 ವರ್ಷದಿಂದ ಈ ಸಂಸ್ಥೆಯ ಟ್ರೆಸರರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವ್ರು ಮಾಡ್ತಿರೋಂಥ ಸೋಷಿಯಲ್ ವರ್ಕ್ಗೆ ಸಾಮಾನ್ಯವಾಗಿ ಇವ್ರು ಮಾಡೋಂಥ ಎಲ್ಲ ಕ್ಯಾಂಪ್ಗಳಲ್ಲೂ ನಾನು ಸಹಾಯ ಸಹಕಾರ ಜೊತೆಲಿದ್ದೀನಿ. ಇವತ್ತು ಇವರು ಶಕ್ತಿ ಮೀರಿ ಎಲ್ಲನೂ ಆರ್ಗನೈಸ್ ಮಾಡಿದ್ದಾರೆ. ನಾವೊಂದು 300 ಜನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ. ಲೋಕಲ್ MA Priyakrishna ಅವ್ರನ್ನು ನಾವು ಕೇಳಿದಾಗ ಅವ್ರು ಸಂತೋಷವಾಗಿ ಬಿಲ್ಡಿಂಗನ್ನು ಇದು ಮಾಡಿದ್ರು. ಅವರು ಬರ್ತೀನಿ ಕ್ಯಾಂಪ್ಗೆ ಅಂತ ಹೇಳಿದ್ದಾರೆ. We are expecting on any moment you may come. ಅವ್ರು ಬರ್ತಾರೆ ಇನ್ನು ಯಾವುದೋ ಕ್ಷಣದಲ್ಲಾಗಲಿ. ಅದರಿಂದ ಇದೆಲ್ಲ ನೋಡಿ ಸಾಮಾನ್ಯವಾಗಿ ಮಾಡ್ತಿರೋ ಈ ಕೆಲಸಕ್ಕೆ ಸಂತೋಷ ಅನಿಸುತ್ತೆ. ನಿಮ್ಮ ಸಹಕಾರ ನಿಮ್ಮೆಲ್ಲದನ್ನು ಈ ಪ್ರಚಾರದ ಬಗ್ಗೆನೂ ನಮಗೆ ಹೆಮ್ಮೆ ಅನಿಸುತ್ತೆ. Thank you.
ಬನ್ನಿ, ಎಲ್ರಿಗೂ ನಮಸ್ಕಾರ. ಬನ್ನಿ. ಹಾ, ಹಲೋ.
ಇಂಪ್ಲಿಮೆಂಟ್ ಮಾಡ್ತಾ ಬರ್ತಾರೆ.
70.